ಹಾಯ್ ಹೆಲೋ ಸ್ನೇಹಿತರೆ, ಇದು ತತ್ಸಮ ತದ್ಭವ ನಿಯಮಗಳು. ನಾವು ಎಕ್ಸಾಮ್ಗೆ ಹೋಗೋದಕ್ಕೆ ಮುಂಚೆ ನಾವು ಇದನ್ನು ನಿಯಮಗಳನ್ನ ಕಲ್ತ್ಕೊಂಡು ಹೋದರೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಬರೀ ಫೈವ್ ಮಿನಿಟ್ಸ್ revision ಅಷ್ಟೇ. ತತ್ಸಮ ಕನ್ನಡ ಭಾಷೆಯಲ್ಲಿ ಬಳಕೆಯಾಗುತ್ತಿರುವ ಪದಗಳಲ್ಲಿ ಯಾವ ಪದಗಳು ಸಂಸ್ಕೃತದಿಂದ ನೇರವಾಗಿ ಬಂದಿವೆಯೋ ಅಂತಹ ಪದಗಳನ್ನು ತತ್ಸಮ ಎಂದು ಕರೆಯುತ್ತಾರೆ. ಅಂದರೆ ಸಮಾನವಾದ ಪದಗಳು. ತದ್ಭವ ಕನ್ನಡ ಭಾಷೆಯಲ್ಲಿ ಬಳಕೆಯಾಗುತ್ತಿರುವ ಪದಗಳು ಸಂಸ್ಕೃತದಿಂದ ಬಂದು ಅಲ್ಪ ಸ್ವಲ್ಪ ಬದಲಾವಣೆಯಿಂದ ಉಂಟಾದ ಪದಗಳೇ ತದ್ಭವಗಳು. ನಿಯಮಗಳು ಏನೇನು ಅಂತ ತಿಳ್ಕೊಳ್ಳೋಣ. ಮೊದಲನೇದು, ಆಕಾರಾಂತಗಳು ಏಕಾರಾಂತಗಳಾಗುತ್ತವೆ. ಉದಾಹರಣೆಗೆ ದಯ, ದಯೆ, ಬಾಲ, ಬಾಲೆ, ಗಂಗಾ, ಗಂಗೆ. ನೆಕ್ಸ್ಟು ಈ ಕಾರಂತಗಳು ಈ ಕಾರಂತಗಳಾಗುತ್ತವೆ. ನದಿ ಇದ್ದರೆ ನದಿ, ಕಾವೇರಿ ಇದ್ದರೆ ಕಾವೇರಿ, ಗೌರಿ ಇದ್ದರೆ ಗೌರಿ. ಪದಗಳ ಆರಂಭದಲ್ಲಿರುವ ರು ಅಕ್ಷರವು ರಿ ಅಥವಾ ರು ಆಗಿ ಬದಲಾಗುವುದು. ಮೂರನೇದು, ಋತು ಅಂದರೆ ಋತು ಇರುತ್ತೆ, ಇಲ್ಲಾಂದರೆ ರಿತು ಇರುತ್ತೆ. ಋಣ ಅಂದರೆ ಋಣ ಅಥವಾ ಋಣ. ನೆಕ್ಸ್ಟ್ ಋಕಾರಗಳು ಹರ್ಕಾರ ಅಥವಾ ಹಾರ್ಕಾರಗಳಾಗ್ತವೆ. ಈಗ ನೋಡಿ, ಕರ್ತೃ ಅದೇನಾಗುತ್ತೆ? ಕರ್ತಾರ, ದಾತೃ ದಾತಾರ, ನೇತೃ ನೇತಾರ. ನಿಮಗೆ ಈ ಥರ ಪದಗಳು ಬಂದ ತಕ್ಷಣ ನೀವು ಇದನ್ನು ಹಾಕಬೇಕು ಅನ್ನೋದು ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಈ ಈ ರೂಲ್ಸ್ಗಳನ್ನ ಕಲ್ತ್ಕೊಂಡ್ರೆ ಸಾಕು. ನೆಕ್ಸ್ಟ್ ನ ಕಾರಂತ ಶಬ್ದಗಳಲ್ಲಿ ನ ಕಾರ ಲೋಪವಾಗುತ್ತದೆ. ನ ಅನ್ನೋದೇ ಹೊಂಟೋಗ್ಬಿಡುತ್ತೆ. ಈಗ ರಾಜನ್ ಅಂತ ಬಂದಿರುತ್ತೆ, ರಾಜ, ಕರಿನ್ ಕರಿ, ಬ್ರಹ್ಮನ್ ಬ್ರಹ್ಮ, ವಿಷ್ಣುನ್ ವಿಷ್ಣು, ಮಹೇಶ್ವರನ್ ಮಹೇಶ್ವರ. ಈ ರೀತಿ ನ ಅನ್ನೋ ಶಬ್ದಗಳೆಲ್ಲ ಲೋಪ ಆಗ್ಬಿಡುತ್ತೆ. ನೆಕ್ಸ್ಟ್ ವರ್ಗದ ಮೊದಲ ಅಕ್ಷರಕ್ಕೆ ಬದಲಾಗಿ ಮೂರನೇ ಅಕ್ಷರ ಬರುತ್ತದೆ. ಅಂದರೆ ಚತುರ, ಚತುರ ತಾಗೆ ಮೂರನೇ ಅಕ್ಷರ ಯಾವುದು? The. So ಚದುರ. ದೀಪಿಕಾ ದೀವಿಗೆ, ಕಾಗೆ ಗೆ ಬಂತು. ಆಕಾಶ ಆಗಸ, ಕಾಗೆ ಗಾ ಬಂತು. ಸೊ ಇದು ಆದೇಶ ಅಕ್ಷರಗಳು ಬರುತ್ತೆ. ನೆಕ್ಸ್ಟ್ ಮಹಾಪ್ರಾಣಾಕ್ಷರಗಳು ಅಲ್ಪ ಪ್ರಾಣಾಕ್ಷರಗಳಾಗುತ್ತವೆ. ಗಂಠ ಅಂತ ಇದ್ದರೆ ಗಂಟೆ, ಗೂಖ ಅಂತ ಇದ್ದರೆ ಗೂಗೆ, ಹರ್ಘ್ಯ ಅಂತ ಇದ್ದರೆ ಹಗ್ಗ. ಈಗ ಗಾಗೆ ಗಾ ಮಹಾಪ್ರಾಣಾಕ್ಷರ, ಗ ಅನ್ನೋದು ಅಲ್ಪ ಪ್ರಾಣಾಕ್ಷರ. ಆ ರೀತಿ ನೀವು ಡಿಸೈಡ್ ಮಾಡ್ಬೋದು ಬೇಗ. ಯ ಅಕ್ಷರಕ್ಕೆ ಬದಲಾಗಿ ಜ ಅಕ್ಷರವು ಬರುವುದು. ಯಾ ಇದ್ದರೆ ಅಲ್ಲಿ ಜ ಬರುತ್ತೆ. ಯಶ ಅಂತ ಇದ್ದರೆ ಜಸ, ಯಜ್ಞ ಅಂತ ಇದ್ದರೆ ಜನ್ನ, ಯೋಗಿ ಅಂತ ಇದ್ದರೆ ಜೋಗಿ. ಯಾನ ನೀವು ರೀಪ್ಲೇಸ್ ಮಾಡಬೇಕಾಗಿರೋದು ಜ ಅಕ್ಷರದಿಂದ. ನೆಕ್ಸ್ಟು ಶ ಹಾಗೂ ಶ ಅಕ್ಷರಗಳು ಸಕಾರಕ್ಕೆ ಬದಲಾಗುತ್ತವೆ. ಈ ಶ ಮತ್ತು ಶ ಅಂತ ಏನಿರುತ್ತೆ ಅದು ಸಕಾರ ಆಗುತ್ತೆ. ಪಶು, ಪಸು, ಹರ್ಷ, ಹರುಸ, ಶೇಷ, ಸೇಸೆ, ಈ ರೀತಿ ಶ ಮತ್ತು ಶಕಾರಗಳು ಸಕಾರಗಳಾಗುತ್ತೆ. ನೆಕ್ಸ್ಟ್ ಕ್ಷ ಅಕ್ಷರವು ದ್ವಿತ್ವ ಕ, ದ್ವಿತ್ವ ಛ ಆಗಿ ಬದಲಾಗುವುದು. ಅಂದರೆ ಈಗ ಅಕ್ಷ ಅಂತ ಇರುತ್ತೆ, ಆವಾಗ ಅಚ್ಚ, ಅಕ್ಷರ, ಅಕ್ಕರ, ಲಕ್ಷ, ಲಕ್ಕ ಈ ರೀತಿ ಬದಲಾಗುತ್ತೆ. ನೆಕ್ಸ್ಟು ಸಂಯುಕ್ತಾಕ್ಷರಗಳು ಸರಳ ರೂಪ ಹೊಂದುತ್ತವೆ. ಚಂದ್ರ ಅಂದರೆ ಚಂದಿರ, ತ್ರಾಣ ಅಂದರೆ ತರಣ, ಭಕ್ತ ಅಂದರೆ ಬಕುತ. ಅಂದರೆ ಸಂಯುಕ್ತಾಕ್ಷರಗಳು. ಈಗ ಒತ್ ಒತ್ತಕ್ಷರಗಳಿಲ್ಲ, ನೀವು ಗಮನಿಸ್ಬೋದು. ಚಂದ್ರಗೆ ರಾವತ್ತಿದೆ, ಬಟ್ ಇಲ್ಲಿ ಚಂದಿರ ಆಗಿದೆ. ತ್ರಾಣಗೆ ತಾ ರಾವತ್ತಿದೆ, ತರಣ ಆಗೈತೆ. ಭಕ್ತಗೆ ತಾವತ್ತಿದೆ, ಅದು ಬಕುತ ಆಗಿದೆ. ಇದು ತುಂಬ ಇಂಪಾರ್ಟೆಂಟು, ಯಾಕೆಂದರೆ ನಾವು ಎಷ್ಟು ತತ್ಸಮ ತದ್ಭವ ಅಂತ ಕಲಿಯೋದಕ್ಕಾಗುತ್ತೆ. ಈ ರೂಲ್ಸ್ಗಳು ನಮ್ಗೆ ಗೊತ್ತಿದ್ರೆ ನಾವು ಈಸಿಯಾಗಿ ತತ್ಸಮ ತದ್ಭವವನ್ನು ಗುರುತಿಸ್ಬೋದು. ಸೊ ದಯವಿಟ್ಟು ಸ್ನೇಹಿತರೆ ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ರೀತಿ ನಿಮಗೆ ಐದು ನಿಮಿಷದಲ್ಲೇ ಕಾನ್ಸೆಪ್ಟ್ಸ್ನ ಕಲಿಯೋ ಥರ ನಾನು ವೀಡಿಯೋಸ್ಗಳನ್ನ ಮಾಡ್ತೀನಿ. ನೀವು ಎಷ್ಟು ಸಬ್ಸ್ಕ್ರೈಬ್ ಆಗ್ತೀರೋ ನಮಗಷ್ಟು ಉತ್ತೇಜನ ಸಿಗುತ್ತೆ, ಪ್ರೋತ್ಸಾಹ ಸಿಗುತ್ತೆ. ಸೊ ಆವಾಗ ನಾವು ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ಮಾಡೋದಕ್ಕಾಗುತ್ತೆ. Thank you.